ತುಲಾರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ ಈ ಒಂದು ವಿಡಿಯೋದಲ್ಲಿ ನಾನು ತುಲಾರಾಶಿಯವರ ಮಾಟಮಂತ್ರ ಪರಿಹಾರಗಳನ್ನು ತಿಳಿಸ್ತಾ ಇದ್ದೇನೆ ತುಲಾರಾಶಿಯವರಿಗೆ ಮಾಟಮಂತ್ರ ವಿಚಾರಗಳಲ್ಲಿ ಏನು ಮಾಡಬೇಕು ಪರಿಹಾರ ಏನು ಬಹಳಷ್ಟು ಜನ ತುಲಾರಾಶಿಯವರು ನನ್ನ ಬಂದು ಕೇಳ್ತಾರೆ ಅದು ಗುರುಳೆ ಮಾಟಮಂತ್ರ ಆ ಇವಾಗ ನಾವು ಯಾಕೆಂದ್ರೆ ಪ್ರಶ್ನಶಾಸ್ತ್ರ ಕವಡೆ ಹಾಕಿ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ ಮಾಟಮಂತ್ರ ಆಗಿದೆ ಅಂತ ಸೊ ಯಾಕೆ ಶತ್ರುತ್ವ ಯಾಕೆ ಇತ್ಯಾದಿಗಳು ಪ್ರಶ್ನೆಗಳಲ್ಲಿ ಗೊತ್ತಾಗ್ಬಿಟ್ಟು ಬಟ್ ಈ ಮಾಟಮಂತ್ರ ಅನ್ನತಕ್ಕಂಥದ್ದು ಚಿಕ್ಕ ಪ್ರಮಾಣದಲ್ಲೂ ಆಗಿರುತ್ತೆ ತುಂಬ ದೊಡ್ಡ ಪ್ರಮಾಣದಲ್ಲೂ ಆಗಿರುತ್ತೆ ಇದರಲ್ಲಿ ತುಂಬ ಕನ್ಫ್ಯೂಷನ್ಸ್ ಇರ್ತದೆ ಭಾಳ ಜನಕ್ಕೆ ಅನುಮಾನ ಇರ್ತದೆ ನನಗೆ ಮಾಟಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥ ಅನುಮಾನ ಒಂದಾದರೆ ಯಾವ ಕಾರಣಕ್ಕಾಗಾಗಿದೆ ಏನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥದ್ದು ಇನ್ನೊಂದು ರೀತಿಯಾದಂತಹ ಅನುಮಾನಗಳು ಪ್ರಶ್ನೆಗಳು ಇರ್ತದೆ ಈ ಮಾಟ ಮಂತ್ರಕ್ಕೆ ಅಥವಾ ನೆಗೆಟಿವ್ ಎನರ್ಜೀಸ್ಗೆ ಇತಿಗೆ ಸಂಬಂಧಪಟ್ಟಂತಹ ಹಲವಾರು ಪ್ರಶ್ನೆಗಳಿಗೆ ಈ ಪ್ರಶ್ನ ಪ್ರಶ್ನ ಪ್ರಶ್ನಶಾಸ್ತ್ರ ಅಂತಕ್ಕಂಥದ್ದು ಅದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳಲ್ಲಿ ಅದ್ಭುತವಾದಂಥ ಉಲ್ಲೇಖಗಳು ಅದಕ್ಕೆ ಸರಿಯಾದ ಪರಿಹಾರ ಮಾರ್ಗಗಳು ತುಂಬ ಚೆನ್ನಾಗಿ ಹೇಳಿದ್ದಾರೆ ಪ್ರಶ್ನೆ ಮಾರ್ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಯಾರು ಮಾಟಮಂತ್ರ ವಿಚಾರಗಳು ಬಂದಾಗ ಅವರಿಗೆ ಲಕ್ಷಣಗಳು ಅಂತ ಇರ್ತದೆ ಅಂದರೆ ಅವ್ರಿಗೆ ಅನುಭವಕ್ಕೆ ಬರುವಂಥ ಲಕ್ಷಣಗಳು ಅಂತ ಈಗ ನಿಮಗೆ ತುಂಬ ಕೆಟ್ಟ ಕನಸು ಬೀಳ್ತಾ ಇದ್ರೆ ಬಹಳ ಮಲ್ಕೊಂಡ್ರೆ ತುಂಬ ಕೆಟ್ಟ ಕನಸುಗಳು ಬೀಳ್ತಾ ಇದೆ ಅನ್ನತಕ್ಕಂಥದ್ದು ಇರಬಹುದು ಅಥವಾ ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಆಗ್ತಾ ಇದೆ ಅನ್ನುವಂಥದ್ದು ವ್ಯಾಪಾರದಲ್ಲಿ ಚೆನ್ನಾಗಿದ್ದಿದ್ದು ತುಂಬ ಚೆನ್ನಾಗಿ ಸಡನ್ನಾಗಿ ನಷ್ಟ ಆಗ್ತಾ ಇದೆ ಅನ್ನತಕ್ಕಂಥದ್ದು ಮೇನ್ ಮುಖ್ಯವಾಗಿ ಏನೂ ಕಾರಣ ಇಲ್ಲದೆ ಜಗಳ ಆಗ್ತಾ ಇದೆ ಇವಾಗ ಗಂಡ ಹೆಂಡತಿ ಮಧ್ಯೆ ಆಗಿರಬಹುದು ಆಫೀಸಲ್ಲಾಗಿರಬಹುದು ಮನೆಯಲ್ಲಾಗಿರಬಹುದು ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಳದಲ್ಲಾಗಿರಬಹುದು ಕಾರಣವಿಲ್ಲದೆ ಸುಖ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಜಗಳ ಆಗ್ಬಿಡ್ತಕ್ಕಂಥದ್ದು ಸಿಪ್ಪೆ ಸುಳಿದ್ರೆ ಬಾಳೆಹಣ್ಣು ಏನು ವಿಚಾರವೇ ಇಲ್ಲದರೊಡೆ ಇದಕ್ಕೆ ಇಷ್ಟು ದೊಡ್ಡ ಜಗಳನ ಅಂತ ಆಮೇಲೆ ನೋಡ್ಲಿಕ್ಕೆ ಹೋದರೆ ಸೊ ಹೀಗೆ ಹಲವಾರು ವಿಚಾರಗಳು ಅಂದರೆ ಅನುಭವಕ್ಕೆ ಬರ್ತದೆ ಊಟ ಮಾಡಬೇಕಾದ್ರೆ ನೆನಪಿಟ್ಕೊಳ್ಳಿ ಊಟ ಮಾಡಬೇಕಾದ್ರೆ ಅನ್ನದಲ್ಲಿ ಅಥವಾ ನಿಮ್ಮ ಆಹಾರದಲ್ಲಿ ಕೂದಲು ತುಂಬ ಸಿಗ್ತಾ ಇರತಕ್ಕಂಥದ್ದು ಇದೆಲ್ಲ ಮಾಟಮಂತ್ರದ ಲಕ್ಷಣಗಳಾಗಿರುತ್ತೆ ರೋಗ ಬಾಧೆಗಳು ಬಹಳಷ್ಟು ಜನಕ್ಕೆ ಆರೋಗ್ಯ ಬಾಧೆ ಮುಗಿಯೋದೇ ಇಲ್ಲ ಡಾಕ್ಟ್ರ್ ಹತ್ರ ಹೋದರೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ ಅದನ್ನೇನೋ ಟೆಸ್ಟ್ಗಳೆಲ್ಲ ಮಾಡಿಸಿದ್ರೆ ಅಂಥದ್ದೇನೂ ಕಾಣೋದಿಲ್ಲ ಟೆಸ್ಟ್ಗಳಲ್ಲಿ ಆದರೆ ನಿಮಗೆ ಮಾತ್ರ ತುಂಬ ಹಿಂಸೆ ಆಗ್ತಾನೇ ಇರುತ್ತೆ ಮೇಲಿಂದ ಮೇಲೆ ಹಿಂಸೆ ಆಗ್ತಾನೇ ಇದೆ ಗುರುಗಳೇ ಅಂತ ಸೊ ಯಾಕೆ ಹಿಂಗಾಗ್ತಾ ಇದೆ ಮಾಟ ಮಂತ್ರ ಲಕ್ಷಣ ಪ್ರಶ್ನಶಾಸ್ತ್ರದಲ್ಲಿ ಅದರ ಮುಖಾಂತರವಾಗಿ ನೋಡಿದಾಗ ನಮ್ಮ ಮುಂದೆ ಬಂದು ಕುಳಿತುಕೊಂಡಾಗ ನಾವು ಕವಡೆ ಹಾಕಿ ಅದನ್ನು ನೋಡೋಕ್ಕೆ ಅದಕ್ಕೆ ಒಂದಿಷ್ಟು ಲಕ್ಷಣಗಳನ್ನು ಸಹ ಗ್ರಂಥಗಳಲ್ಲಿ ಹೇಳಿದ್ದಾರೆ ಸೊ ಪೃಚ್ಛಕ ಲಕ್ಷಣ ಅಂತಂದರೆ ಪ್ರಶ್ನೆ ಕೇಳುವವರ ಲಕ್ಷಣ ಹಾಗೂ ನಮಗೆ ಕವಡೆಗಳನ್ನು ಹಾಕಿ ಅಭಿವಂತನ ಮಾಡಿ ಪ್ರಶ್ನಶಾಸ್ತ್ರವನ್ನು ಮುಖಾಂತರವಾಗಿ ನೋಡಿದಾಗ ನಮಗೆ ಸಿಕ್ತಕ್ಕಂತಹ ಆರೂಢ ಲಗ್ನ ಷಷ್ಠಿಯಾಧಿಪತಿ ಬಾಧಕಾಧಿಪತಿಯ ಒಂದು ಯೋಗವಾಲಿಗಳು ಅಂದರೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಿದೆ ಅಂತ ಅದರ ಮುಖಾಂತರವಾಗಿ ನಾವು ಅಭಿಚಾರ ಅಂದರೆ ಮಾಟಮಂತ್ರ ಆಗಿದೆಯಾ ಇಲ್ಲವೋ ಅನ್ನತಕ್ಕಂಥದ್ದು ಒಂದು ವಿಚಾರ ಆದರೆ ಯಾವ ಪ್ರಮಾಣದಲ್ಲಾಗಿದೆ ಯಾವ ಕಾರಣಕ್ಕೆ ಆಗಿದೆ ಎಲ್ಲವೂ ಸಹ ನಾವು ಪ್ರಶ್ನೆ ಮುಖಾಂತರವಾಗಿ ನೋಡ್ಕೊಳ್ಬೋದು ಪ್ರಶ್ನಶಾಸ್ತ್ರದ ಮುಖಾಂತರವಾಗಿ ಹೀಗೆ ಅದು ಆಗಿದೆ ಅಂತಾದಾಗ ಅದರಲ್ಲಿ ಬಹಳಷ್ಟು ಪ್ರಭೇದಗಳು ಬರುತ್ತೆ ಹಂತುಕಾಮ ಕಾಮಾದಿ ಪ್ರಭೇದಗಳು ಬರುತ್ತೆ ಅದರಲ್ಲಿ ಚರಸ್ಥಿರ ಉಭಯಾದಿ ಆಧಾರದ ಮೇಲೆ ಯಾವ ಮ ಕೃತ್ರಿಮ ಮಾಟಮಂತ್ರಾದಿಗಳನ್ನ ಸುಲಭವಾಗಿ ತೆಗಿಬಹುದು ಯಾವುದನ್ನು ತೆಗಿಲಿಕ್ಕೆ ಬಹಳ ಕಷ್ಟ ಆಗ್ತದೆ ಯಾವುದನ್ನು ಯಾವ ದೇವತಾ ಆರಾಧನೆಯಿಂದ ತೆಗಿಬೇಕು ಅಂತೆಲ್ಲ ಹಲವಾರು ಬೇರೆ ಬೇರೆ ರೀತಿಯಾದಂತಹ ತುಂಬ ಸ್ಪಷ್ಟವಾದಂತಹ ವಿಚಾರಗಳು ಸಿಗ್ತದೆ ಈ ಮಾಟಮಂತ್ರಾದಿ ವಿಚಾರಗಳಲ್ಲಿ ನಾವೇ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳು ಏನಾರು ಇದೆಯಾ ಗುರುಗಳೇ ಇದಕ್ಕೆ ನಾವು ಏನ್ ಮಾಡಂದ್ರೆ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ನೀವೇ ಅಲ್ಲದೂ ಮಾಡ್ಕೊಳಕ್ ಆಗಲ್ಲ ಆದ್ರೆ ಏನೋ ಕೊರಳಲ್ಲಿ ಹೋಗುವುದು ಬೆರಳಲ್ಲಿ ಹೋಯಿತು ಅನ್ನೋ ತರ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿರಬಹುದು ಅದು ಒಂದು ರಕ್ಷಾ ಕವಚ ಯಾರು ಏನೇ ಮಾಡಿದ್ರೂ ಸಹ ನಿಮಗೆ ತಾಗ್ದಂಗೆ ಒಂದು ರಕ್ಷಾ ಕವಚ ಬೇಕು ನಮ್ಮ ಬಾಡಿಗೆ ನಮ್ಮ ಉದ್ಯೋಗಕ್ಕೆ ನಮ್ಮ ವ್ಯಾಪಾರ ವ್ಯವಹಾರಕ್ಕೆ ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ಗೊಂದು ರಕ್ಷಾ ಕವಚ ಬೇಕು ನಾವು ಮಾಡಿ ನಮ್ಮ ಶರೀರಕ್ಕೊಂದು ರಕ್ಷಾ ಕವಚ ಬೇಕು ನಮಗೆ ನಮ್ಮ ಉದ್ಯೋಗಕ್ಕೊಂದು ರಕ್ಷಾ ಕವಚ ಬೇಕು ಏನೇನೋ ಮಾಡಿಸ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಡ್ತಾರೆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಮಾಡಿಬಿಡ್ತಾರೆ ಗುರುಳೆ ಬಹಳ ಬೇಜಾರಾಗ್ತದೆ ಅಂತ ನೀವು ಏನು ಬಹಳ ದುಃಖ ಇರ್ತೀರಿ ಅದಕ್ಕೆ ಪರಿ ಪರಿಹಾರ ಸ್ವರೂಪವಾಗಿ ಒಂದು ರಕ್ಷಾ ಕವಚವು ನಿಮಗೆ ಬೇಕಲ್ವೇ ಸೊ ಸುಲಭವಾಗಿ ನೀವು ಮಾಡಿಕೊಳ್ಳಬಹುದಾದಂತಹ ರಕ್ಷಾ ಕವಚಗಳು ಮಾಟಮಂತ್ರದಿಂದ ನೀವು ತಡೆದುಕೊಳ್ಳಲಿಕ್ಕೆ ನೀವೇನೇನು ಮಾಡಿಕೊಳ್ಬಹುದು ಅನ್ನತಕ್ಕಂಥದ್ದನ್ನ ನಾವು ನೋಡೋಣ ಯಾವುದೇ ರೀತಿಯಲ್ಲಿ ಆಗಿರಲಿ ಅಥವಾ ಮಾಟಮಂತ್ರ ಆಗಲಿ ಬರೀ ದೃಷ್ಟಿದೋಷವೋ ಅಥವಾ ಯಾವುದೋ ಒಂದು ಕೆಟ್ಟ ಶಕ್ತಿಯ ಸ್ವರೂಪದಲ್ಲೇ ಇರಲಿ ತುಲಾರಾಶಿಯವರು ಹೇಗೆ ನಿಗ್ರಹಿಸ್ಬೇಕದನ್ನ ಅಂತಂದ್ರೆ ಬಹಳ ಮುಖ್ಯವಾಗಿ ನಿಮಗೆ ಸಿಂಪಲ್ ಪರಿಹಾರಗಳನ್ನು ಕೆಲವಿಷ್ಟು ಹೇಳ್ತೇನೆ ಗುರುವಾರ ಗುರುವಾರ ಈಶ್ವರನಿಗೆ ಭಸ್ಮಾರ್ಚನೆಯನ್ನು ಮಾಡಿಸ್ಬೇಕು ನೀವು ಭಸ್ಮಾರ್ಚನೆ ಈಶ್ವರನಿಗೆ ಬಿಲ್ವಾರ್ಚನೆ ಅಥವಾ ಭರ್ ಭಸ್ಮಾರ್ಚನೆ ನೀವು ಸ್ತೋತ್ರ ಶಿವನ ಬಿಲ್ವ ಏಕ ಬಿಲ್ವಂ ಶಿವಾರ್ಪಣಂ ಆ ಸ್ತೋತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅಥವಾ ಒಂದು ನೂರ ಎಂಟು ಬಿಲ್ಪತ್ರೆ ಮೂರು ಎಲೆ ಸೇರಿದ್ರೆ ಒಂದು ಬಿಲ್ಪತ್ರೆ ಆಗುತ್ತೆ ಅದು ಬಿಲ್ಪತ್ರೆ ಅಂದರೆ ಅದಕ್ಕೆ ಮೂರೆ ಇರಲೇಬೇಕು ಆಯಿತಾ ಸೊ ಆ ಥರ ಒಂದು ನೂರ ಎಂಟು ನೂರ ಹತ್ತು ಬಿಲ್ಪತ್ರೆ ತಗೊಬಂದು ಅದರಲ್ಲಿ ಅಷ್ಟೋತ್ತರ ಶತ ಸ್ವಾಮಿಗೆ ಬಿಲ್ಪತ್ರೆಯಲ್ಲಿ ಅರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಗುರುವಾರದ ದಿವಸ ಸಂಧ್ಯಾಕಾಲದಲ್ಲಿ ಭಸ್ಮಾರ್ಚನೆ ಬಿಲ್ವಾರ್ಚನೆ ಆ ಬಿಲ್ವ ಭಸ್ಮಾರ್ಚನೆಯ ಭಸ್ಮ ಬಿಲ್ವಾರ್ಚನೆ ಬಿಲ್ಪತ್ರೆಗಳು ನಿಮ್ಮ ಜೊತೆಗೆ ಮನೆಗೆ ಹೋಗ್ಬೇಕು ಭಸ್ಮಾರ್ಚನೆ ಭಸ್ಮ ಹಣೆಯಲ್ಲಿ ಇಟ್ಕೋಬೇಕು ಬಿಲ್ಪತ್ರೆಯನ್ನು ನೀವು ಒಂದು ಸ್ವಲ್ಪ ಒಂದು ಅಥವಾ ಮೂರು ಬಿಲ್ಪತ್ರೆಯನ್ನು ಒಂದು ಕವರಲ್ಲಿ ಹಾಕ್ಕೊಂಡು ಪೇಪರಲ್ಲಿ ಇಟ್ಕೊಂಡು ಜೇಬಲ್ಲಿ ಇಟ್ಕೊಂಡಿರ್ಬೋದು ನೀವು ಅದು ಬಾಡಿ ಒಣಗಿ ಫುಲ್ ಇದಾಗೋದ್ರೂ ಕೂಡ ನಿಮ್ಮನ್ನು ಕಾಪಾಡ್ತಾ ಇರುತ್ತೆ ವಾರಕ್ಕೊಂದು ಸಲ ಅದನ್ನು ಮಾಡ್ಕೊಳ್ತಾ ಹೋದರೆ ನಿಮ್ಗೊಂದು ಸ್ವಲ್ಪ ಈ ಮಾಟಮಂತ್ರಗಳಿಂದ ತುಲಾರಾಶಿಯವರು ಸ್ವಲ್ಪನಾರು ನಿಮ್ದು ಯಾಕೆಂದರೆ ತುಲಾರಾಶಿಯವರ ಬಿಸ್ನೆಸ್ ಹಾಳಾಗೋಗಿರ್ತದೆ ಮಾಟಮಂತ್ರದಿಂದ ಆರೋಗ್ಯ ಹಾಳಾಗೋಗಿರ್ತದೆ ಉದ್ಯೋಗದಲ್ಲಿ ಸಮಸ್ಯೆಗಳು ಎದುರಿಸ್ತಿರ್ತಾರೆ ಆ ಮಾಟಮಂತ್ರಗಳಿಂದ ಆಸ್ತಿ ಪಾಸ್ತಿ ಕಳ್ಕೊಂಡು ಯೋ ಮಾಟಮಂತ್ರದಿಂದ ತುಂಬ ಚೆನ್ನಾಗಿದ್ದವರು ಸರ್ ಮಾಟಮಂತ್ರ ಆಗಿ ರೋಡಿಗೆ ಬಂದ್ಬಿಡ್ತಾರೆ ಇವತ್ತು ಅನ್ನುವಂಥವರೆಲ್ಲ ಕೂಡ ಇರ್ತಾರೆ ಅಥವಾ ರೋಡಿಗೆ ಬರ್ದೇ ಆದರೂ ಕೂಡ ಸ್ವಂತ ಮನೆಯಿಂದ ಬಾಡಿಗೆಗೆ ಮನೆ ಬಂದರೂ ಅಥವಾ ತುಂಬ ಚೆನ್ನಾಗಿದ್ದರು ಏನೂ ಇಲ್ದಂಗೆ ಆದರೂ ಕೂಡ ಸಮಸ್ಯೆನೇ ಅಲ್ವಾ ಸೊ ಮಾಟಮಂತ್ರಕ್ಕೆ ಹಲವಾರು ಕಾರಣಗಳು ನಿಮ್ಮ ಏಳಿಗೆ ಕಾರಣ ಇರ್ಬೋದು ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರು ಎಲ್ಲಿರ್ತಾನೋ ಅಲ್ಲಿ ಕೂಡ ಕಾರಣ ಆಗ್ತದೆ ಶತ್ರುತ್ವ ತುಂಬ ಜಾಸ್ತಿ ಆದಾಗ ತುಲಾರಾಶಿಯವರ ಜಾತಕದಲ್ಲಿ ಗುರು ತುಂಬ ಚೆನ್ನಾಗಿದೆ ಅಂದರೆ ಶತ್ರುಗಳು ಜಾಸ್ತಿ ಅವರಿಗೆ ಅಂತ ಅವ ಮಾಟಮಂತ್ರವೂ ಜಾಸ್ತಿ ಆಗುತ್ತೆ ಗುರು ಎಲ್ಲಿರ್ತಾನೋ ಅಲ್ಲಿ ಹತ್ತನೇ ಮನೆಯಲ್ಲಿ ಗುರು ಇದ್ದಾನೆ ಸ್ಥಿತಿಯಲ್ಲಿ ಸ್ಥಿತಿಯಲ್ಲಿರ್ತಾನೆ ಆದರೆ ನೀವೆಲ್ಲಿ ಕೆಲಸ ಮಾಡ್ತಾ ಇರ್ತೀರೋ ಅಲ್ಲೆಲ್ಲ ನಿಮ್ಗೆ ಶತ್ರುಗಳೇ ಆಗಿಬಿಟ್ಟಿರ್ತಾರೆ ಅಲ್ಲೆಲ್ಲ ಮಾಟಮಂತ್ರ ಮಾಡ್ಸೋರೇ ಆಗಿಬಿಟ್ಟಿರ್ತಾರೆ ಸಿಂಹ ರಾಶಿಯಲ್ಲಿದ್ದರೆ ನಿಮ್ಮ ಬಿಸ್ನೆಸ್ಸಲ್ಲಿ ಮಾಡ್ತಕ್ಕಂಥ ನಿಮ್ಮ ಬಿಸ್ನೆಸ್ನಲ್ಲಿ ನಿಮ್ಮ ನಿಮ್ಮದೇ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥ ಬೇರೆಲ್ಲ ನಿಮ್ಮ ಶತ್ರುಗಳಾಗ್ಬಿಟ್ರೆ ಅವರು ಮಾಟ ಮಾತ್ರ ಮಾಡಿಸೋ ಸಾಧ್ಯತೆ ಇರ್ತದೆ ಏಳನೇ ಮನೇಲಿ ಗುರು ಇದ್ದಾನೆ ಮೇಷದಲ್ಲಿ ಅಂದರೆ ನಿಮ್ಮ ಫ್ರೆಂಡ್ಸೇ ಎದುರುಗಡೆ ನಿಮಗೆ ಫ್ರೆಂಡ್ಸ್ ಥರ ಇರ್ತಾರೆ ಹಿಂದ್ಗಡೆಯಿಂದ ನಿಮಗೆ ಮಾತ್ರ ಮಾಡಿಸಿ ನಿಮ್ಮನ್ನು ನಾಳು ಮಾಡೋಕ್ಕೆ ನೋಡುವ ಸಾಧ್ಯತೆ ಅವರೇ ಮಾಡ್ತಾರೆ ನಾನು ಹೇಳಲ್ಲ ಸಾಧ್ಯತೆ ನಾನು ಹೇಳ್ತಾ ಇರುವಂಥದ್ದು ಅನುಭವಿಸಿದವ್ರಿಗೆ ಅದು ಗೊತ್ತಿರ್ತದೆ ಕನ್ಫರ್ಮ್ ಮಾಡ್ಕೊಂಡು ಅವರಿಗೆ ಪ್ರಶ್ನಶಾಸ್ತ್ರ ಇತ್ಯಾದಿಗಳಲ್ಲಿ ಗೊತ್ತಾಗ್ತದೆ ಸೊ ಅದರಿಂದ ಈ ಮಾಟ ಮಂತ್ರ ಅನ್ನತಕ್ಕಂಥದ್ದು ಬಹಳ ಸೂಕ್ಷ್ಮವಾದ ವಿಚಾರ ಇದನ್ನು ಪ್ರತಿಯೊಬ್ಬ ರಾಶಿಯರು ಸಹ ಅವರವರ ರಾಶ್ಯಾನುಸಾರವಾಗಿ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಕೊಡಬೇಕು ಅದಕ್ಕೋಸ್ಕರ ನಾನೀಗ ನಿಮಗೆ ಈ ಒಂದು ವಿಶೇಷ ಪರಿಹಾರವನ್ನು ಹೇಳಿರತಕ್ಕಂಥದ್ದು ಜೊತೆಗೆ ಗುರುವಾರಗಳಲ್ಲಿ ತುಲಾಭಾರ ಸೇವೆ ಮಾಡಿಸಿ ನೀವು ಯಾವುದಾದರೂ ಈಶ್ವರನ ಸನ್ನಿಧಾನದಲ್ಲಿ ಗುರುವಾರದಲ್ಲಿ ಅಲ್ಲಿ ನದಿ ಇದ್ದರೆ ನದಿ ಸ್ನಾನ ಮಾಡ್ಕೊಂಡು ಬಂದು ನೀವು ತುಲಾಭಾರ ಸೇವೆಯನ್ನು ಮಾಡಿಸಿದರೆ ಗುರುವಾರದಲ್ಲಿ ಅದು ಅದ್ಭುತವಾದಂತಹ ಪರಿಹಾರ ಆಗದೆ ತುಲಾರಾಶಿಯವರಿಗೆ ತುಂಬಾ ಟ್ರಾವೆಲ್ ಮಾಡಬೇಕು ಅದೆಲ್ಲ ಮಾಡೋಕ್ಕಾಗಲ್ಲ ನಮ್ಗೆ ಇನ್ನೂನ ಮನೆಯಲ್ಲೇ ಹೇಳುವಂತಹ ನೀವು ಒಂದು ವಿಶೇಷವಾದ ಮಂತ್ರವನ್ನು ಕೊಡ್ತಾನೆ ಅಘೋರಾಯ ನಮಸ್ತುಭ್ಯಂ ಘೋರ ಘೋರ ಧರ ಘೋರ ಮೃತ್ಯು ವಿನಾಶಾಯ ಅಘೋರಾಯ ನಮೋ ನಮಃ ಈ ವಿ ಈ ಮಂತ್ರವನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತಾನೆ ವಿಡಿಯೋ ಎಂಡಲ್ಲೂ ಸಹ ವಿಶೇಷವಾದ ಮಂತ್ರವನ್ನು ಹೇಳ್ತಾನೆ ಡೈಲಿ ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರುವಂಥ ಮಂತ್ರವನ್ನು ನೀವೇ ಓದ್ಕೊಂಡ್ರೂ ಆಗುತ್ತೆ ಅಥವಾ ಈ ವಿಡಿಯೋ ಎಂಡಲ್ಲಿ ನಾನು ಹೇಳುವ ಮಂತ್ರವನ್ನು ನೀವೇ ಕೇಳಿಸ್ಕೊಂಡ್ರೂ ಆಗುತ್ತೆ ವಿಡಿಯೋ ಎಂಡ್ ತನಕ ನೋಡಿ ವಿಶೇಷವಾದ ಪವರ್ಫುಲ್ ಮಂತ್ರವನ್ನು ಹೇಳ್ತಾನೆ ಅದನ್ನು ಡೈಲಿ ಒಂದು ಹದಿನೈದು ಸಲನೋ ಹದಿನೆಂಟು ಸಲನೋ ಇಪ್ಪತ್ತು ಸಲನೋ ರಿಪೀಟೆಡ್ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ತಾ ಇದ್ದರೆ ಆ ಮಾಟ ಮಂತ್ರಗಳ ತಕ್ಷಣಕ್ಕೆ ನಿಮಗೆ ಕಂಟ್ರೋಲಿಗೆ ಬರುತ್ತೆ ಗುರುವಾರಗಳಲ್ಲಿ ಉಪವಾಸ ಮಾಡ್ತಕ್ಕಂಥದ್ದು ಒಂದು ಹೊತ್ತು ನಿಮಗೇನು ಈ ಶುಗರ್ ಬಿ ಪಿ ಇತ್ಯಾದಿ ಯಾವುದೋ ಸಮಸ್ಯೆಗಳಿಲ್ಲ ತೊಂದರೆ ಇಲ್ಲ ಮಾಡ್ತೀನಿ ಅಂತ ಅದನ್ನು ಮಾಡ್ತಕ್ಕಂಥದ್ದು ಬಹಳ ಪವರ್ಫುಲ್ ಅದು ಅದ್ರ ಜೊತೆಗೆ ಈ ಗುರುವಾರಗಳಲ್ಲಿ ವಸ್ತ್ರ ದಾನ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು ನಿಮಗೆ ಬಟ್ಟೆ ಬಡ ಅದರಲ್ಲೂ ಕೂಡ ದೋಷ ಇರತಕ್ಕಂಥವ್ರು ತೀರಾ ಬಡವರಿಗೆ ಹೊಸ ವಸ್ತ್ರವನ್ನು ದಾನ ಮಾಡಬೇಕು ನೀವು ಬ ಹುಟ್ಟಿದ್ದೆಲ್ಲ ಕೊಡಬಾರ್ದು ಹೊಸ ವಸ್ತ್ರ ದಾನವನ್ನು ಗುರುವಾರ ದಿವಸ ಅದರಲ್ಲೂ ಈ ಕಂಬಳಿ ಇರ್ತದಲ್ಲ ಆ ಕಂಬಳಿ ದಾನ ಮಾಡಿದ್ರಲ್ಲ ತುಂಬ ಒಳ್ಳೆಯದು ಈ ತುಂಬ ರೋಡಲ್ಲಿ ಇರ್ತಾರಲ್ಲ ಅವ್ರಿಗೇನು ಇರಲ್ಲ ಅಂಥವ್ರಿಗೆ ಕಂಬಳಿಯನ್ನು ಕೊಡ್ತಕ್ಕಂಥದ್ದು ಅದೆಲ್ಲ ತುಂಬ ಪವರ್ಫುಲ್ಲು ದಾನವನ್ನು ಮಾಡ್ತಾರೆ ಗುರುವಾರ ದಿವಸ ಮಾಡುವಂಥದ್ದು ತುಂಬಾ ಎಲ್ಲಿಗೂ ಹೋಗೋಕ್ಕಾಗಲ್ಲ ನಾವು ಇದೆಲ್ಲ ಮಾಡೋಕ್ಕಾಗಲ್ಲ ಅದರ ಒಂದು ಪರಿಹಾರ ವಿಶೇಷ ಪವರ್ಫುಲ್ ಪರಿಹಾರ ಅಂದ್ರೆ ಹೋಮ ಪರಿಹಾರಗಳೇ ಆಯಿತು ಸೊ ಆ ವಿಶೇಷ ಪರಿಹಾರಗಳೇನಾದ್ರು ಹೇಳಿ ಅಂದ್ರೆ ಆ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಂತ್ರಗಳನ್ನು ದೋಷ ಪರಿಹಾರಕ್ಕೋಸ್ಕರವಾಗಿ ಒಂದು ರಕ್ಷಾ ಕವಚ ನಿಮಗೆ ಕೊಡಲಿಕ್ಕೋಸ್ಕರವಾಗಿ ನಾವು ಹೇಳುವಂಥ ಹಳವಾರು ರೂಲ್ಸ್ ಇರ್ತದೆ ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಇಲ್ಲ ನಿಮ್ಮ ಒಂದು ಜೀವನ ಕ್ರಮಕ್ಕೆ ಅದೇನೋ ಮಾಡಲಿಕ್ಕೆ ಆಗದೇ ಇರಬಹುದು ನೀವು ಬಹಳ ಕಷ್ಟಪಡ್ಬೋದು ಇಲ್ಲ ಸಮೀ ನೀವು ಹೇಳಿದೆ ಆಗಲ್ಲ ಬೇರೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ ಸೊ ಪರಿಹಾರವನ್ನು ಹೇಳಬೇಕಾದ್ರೆ ಜುಲೈ ಐದನೇ ತಾರೀಕು ಜ್ಯೇಷ್ಠ ಮಾಸದ ಅಮಾವಾಸ್ಯ ದಿವಸ ಅವತ್ತು ಶುಕ್ರವಾರ ಶುಕ್ರವಾರ ಅಮಾವಾಸ್ಯವಂದಿದೆ ಬಹಳ ಪವರ್ಫುಲ್ ದಿವಸ ಅದು ಅವತ್ತಿನ ದಿವಸ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ ಈ ಬಗಳಾಮುಖಿ ಅಮ್ಮನವರ ಆರಾಧನೆಯನ್ನು ಶತ್ರು ನಿಗ್ರಹ ಬಗಳಾಮುಖಿ ಆ ಒಂದು ದೇವಿಯ ಆರಾಧನೆಯನ್ನು ಅವತ್ತು ಜುಲೈ ಐದನೇ ತಾರೀಕು ಇದ್ದೇವೆ ಅಷ್ಟೇ ಅಲ್ಲ ಅಲ್ಲಿ ನಿಮಗೆ ಕಾಲಮೃತ್ಯುಂಜಯ ಆರಾಧನೆ ಯಾಕೆಂದರೆ ಈ ಮಂತ್ರಾದಿಗಳಿಂದಾಗಿ ಆರೋಗ್ಯವೂ ಸಹ ಎಷ್ಟೋ ಜನರದ್ದು ಹಾಳಾಗ್ಬಿಟ್ಟಿರತ್ತೆ ತುಂಬ ಚೆನ್ನಾಗಿದ್ದೆ ಸ್ವಾಮಿ ಮಾಟಮಂತ್ರ ಮಾಡಿಸ್ ನಾನು ಮುಲಗಿಸ್ಬಿಟ್ರು ನಾನು ಎದಳಂಗೆ ಆಗ್ದಂಗೆ ಮಾಡಾಕ್ಬಿಟ್ರು ಅಂತಂದರೆ ಸೊ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಹಾಗೂ ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಶತ್ರುಗಳನ್ನು ನೋಡಿ ಏನಾಗ್ತದೆ ಎದುರಿಸ್ಲಿಕ್ಕೂ ಸಹ ಬಹಳ ಕಷ್ಟ ಬಿಡು ಶತ್ರುಗಳನ್ನ ನಾವು ನಿಗ್ರಹಿಸೋದು ಹೇಗೆ ಎದುರಿಸ್ಲಿಕ್ಕೆ ಆಗಲ್ಲ ನಿಮಗೆ ಅಂತಂದಾಗ ಯಾಕೆ ಅಂತಂದರೆ ಬಹಳ ಬಹಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ ಇವರೇ ನಮ್ಮ ಶತ್ರುಗಳು ಅಂತ ಗೊತ್ತಿರುತ್ತೆ ಆದರೆ ನಾವು ಅವ್ರ ಮುಂದೆ ಅವ್ರ ಬಗ್ಗೆ ಅವ್ರ ಹತ್ರ ಕೂಡ ನೀನು ಮಾತಾಡೋಕ್ಕಾಗಲ್ಲ ನೀನೇನ ಶತ್ರು ನಂಗೆ ಗೊತ್ತಿದೆ ಅಂತಲೂ ಹೇಳ್ಕೊಳಕ್ಕಾಗಲ್ಲ ಸೊ ನಿಮ್ಮ ಅವರು ನಗನಗುತ್ತಾ ಗೋಮುಖ ವ್ಯಾಗ್ರಗಳಿದ್ದಂಗೆ ನೀವು ನಗನಗುತ್ತಾ ನಿಮ್ಗೊಂದು ರಕ್ಷಾ ಕವಚವನ್ನು ಹಾಕ್ಕೊಳ್ಬೇಕಾಗತ್ತೆ ಸೊ ಆದ್ದರಿಂದ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದಿಂದ ಏನಾಗುತ್ತೆ ಅಂದರೆ ಅವರನ್ನ ಅವರನ್ನೇ ನಿಗ್ರಹಿಸಬಹುದು ನೀವು ಆ ಆ ಹೋಮದ ಭಸ್ಮ ಹಾಗೂ ಆ ಕುಂಕುಮ ಅರ್ಚನೆ ಕುಂಕುಮ ನಿಮ್ಮ ಹಣೆಯಲ್ಲಿದ್ದಾಗ ನಿಮ್ಮ ಶತ್ರುಗಳು ಯಾರು ನಿಮ್ಮನ್ನು ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಅಷ್ಟೇ ಅಲ್ಲ ಅದರ ಜೊತೆಗೆ ಈ ಕಾಳಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡಿದಾಗ ಆರೋಗ್ಯ ಬಾಧೆಯೂ ಸಹ ಪರಿಹಾರವಾಗ್ತದೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರಲಿ ಹಾಗೂ ವಿಶೇಷವಾದಂತಹ ಒಂದು ಪ್ರಸಾದವನ್ನು ಇಷ್ಟು ಚಿಕ್ಕದಾಗಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಅಷ್ಟಧಾತು ಅಷ್ಟ ದಿಗ್ಬಂಧನ ರಕ್ಷಾಕವಚವನ್ನು ಕೊಡ್ತಾ ಇದ್ದೆ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಮಹಾರಕ್ಷಾಕವಚ ಇದು ಶತ್ರು ನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಹಾಗೂ ಕಾಲ ಶಾಂತಿ ಹೋಮದಲ್ಲಿ ಎನರ್ಜೈಸ್ ಆಗಿರತಕ್ಕಂಥದ್ದು ಈ ಅಷ್ಟೇ ಅಲ್ಲ ಇನ್ನು ನಿಮ್ಮ ಈ ಮಾಟಮಂತ್ರಗಳು ಮಂತ್ರಗಳು ಜಾಸ್ತಿಯಾಗಿ ವ್ಯಾಪಾರ ವ್ಯವಹಾರಗಳೆಲ್ಲ ಕಡಿಮೆ ಆಗಿ ಮೈಕೈಲ್ಲ ಸಾಲ ಆಗಿ ಏನು ಮಾಡ್ಕೊಂಡಿರ್ತಾರೆ ಅಂದ್ರೆ ಇರಬ್ಬರ ಬಂಗಾರನೆಲ್ಲ ಅಡ ಇಟ್ಬಿಟ್ಟಿರ್ತಾರೆ ಸೊ ಇಡ ಅಡಮಾನ ಇಟ್ಟು ಬಂಗಾರ ಬಿಡಿಸ್ಕೊಂಡ್ ಬರ್ಬೇಕು ಅಂದ್ರೆ ಏನು ಮಾಡಬೇಕು ಭೈರವನ ಆರಾಧನೆ ಮಾಡಬೇಕು ಸ್ವರ್ಣಾಕರ್ಷಣ ಭೈರವ ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸಿಕೊಂಡು ಬರತಕ್ಕಂತಹ ಒಂದು ಶಕ್ತಿ ಇರತಕ್ಕಂಥದ್ದು ಭೈರವನಿಗೆ ಸ್ವರ್ಣಾಕರ್ಷಣ ಭೈರವನ ಆ ಹೋಮವನ್ನು ಮಾಡಿ ಅದರಲ್ಲಿ ಈ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಕವಚವನ್ನು ನೀವು ಅಭಿವಂದನೆ ಮಾಡಿ ನಿಮಗೆ ಕೊಡೋದ್ರಿಂದ ಬಹಳ ತುಂಬ ಕಾಂಪ್ಯಾಕ್ಟ್ ಆಗಿ ತುಂಬ ಚಿಕ್ಕದಾಗಿರ್ತಕ್ಕಂಥದ್ದು ಆರಾಮ ನಿಮ್ಮ ಜೇಬಲ್ಲೋ ಪರ್ಸಲ್ಲೋ ಆರಾಮಾಗಿ ಇಟ್ಕೊಂಡು ಓಡಾಡ್ಬೋದು ನೀವು ಏನು ತೊಂದರೆ ಇಲ್ಲ ಒಂದು ಇಪ್ಪತ್ತೆಂಟು ದಿವಸವೋ ನಲವತ್ತೆಂಟು ದಿವಸವೋ ಇದು ನಿಮ್ಮ ಹತ್ರ ಇಟ್ಕೊಂಡಿದ್ರಿಂದ ಅದ್ಭುತವಾದ ಫಲ ನಂತರ ನಿಮ್ಮ ದೇವರ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡ್ರೆ ಸಾಕು ಬಹಳ ಏನು ತೊಂದರೆ ಇಲ್ಲ ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ಇದು ಏನು ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಅದ್ರ ಜೊತೆಗೆ ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಅದ್ರ ಜೊತೆಗೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಇನ್ನೂ ಹೇಳ್ತೇನೆ ನಿಮಗೆ ಬಹಳಷ್ಟು ಜನ ಏನು ಮದುವೆ ಆಗಬಾರ್ದು ನಿಮಗೆ ಅಂತ ಮಾಟ ಮಂತ್ರ ಮಾಡಿಸೋರು ಇರ್ತಾರೆ ಎಷ್ಟು ವಯಸ್ಸಾದ್ರು ಕೂಡ ಎಲ್ಲ ಮದುವೆ ಫಿಕ್ಸ್ ಆಗುತ್ತೆ ಕ್ಯಾನ್ಸಲ್ ಆಗ್ತಾ ಇರುತ್ತೆ ಏನಕ್ಕೆ ಮದುವೆ ಕ್ಯಾನ್ಸಲ್ ಆಯ್ತು ಗೊತ್ತಾಗ್ತಾ ಇರೋದಿಲ್ಲ ಜಗಳ ಮಾಡ್ತಾರೆ ಆ ಅಲ್ಲಿ ಮಾಟಮಂತ್ರ ಮಾಡ್ಸಿರ್ತಾರೆ ಸೊ ಅದರಿಂದ ನಾವು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿದಾಗ ಏನಾಗುತ್ತೆ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗ್ತಾ ಇರತಕ್ಕಂಥ ಪ್ರಾಬ್ಲಮ್ಮು ಅಥವಾ ಮದುವೆ ಆಗೋದ್ಮೇಲೆ ಗಂಡ ಹೆಂಡತಿ ಜಗಳ ಮಾಡಿ ಹೋಗ್ಬಿಡ್ಲಿ ಅಂತ ಮಾಟಮಂತ್ರ ಮಾಡಿಸೋರ ಸಂಖ್ಯೆ ಇದೆ ಬೇಕಾದಷ್ಟು ಇರ್ತದೆ ಆಂ ಸೊ ಅದು ಕೂಡ ಪರಿಹಾರವಾಗಬೇಕು ಅಂದರೆ ಈಗ ಮದುವೆ ಆಗದಿರೋರಿಗೂ ಹೆಲ್ಪ್ ಆಗುತ್ತೆ ಮದುವೆ ಆದವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಈ ಒಂದು ಸ್ವಯಂವರ ಪಾರ್ವತಿ ಹೋಮದ ಜೊತೆಯಲ್ಲಿ ನಾವು ಶತ್ರು ನಿಗ್ರಹ ಹೋಮ ಮಾಡಿದಾಗ ನಾವು ಜೊತೆಗೆ ಗುರು ಶಾಂತಿ ಹೋಮ ಶನಿ ಶಾಂತಿ ಹೋಮ ನವಗ್ರಹ ಶಾಂತಿ ಹೋಮಗಳೆಲ್ಲ ಮಾಡ್ತೇವೆ ಯಾಕೆಂದರೆ ದೇವತಾ ಗ್ರಹ ರೂಪೇಣ ದರ್ಶಯಂತಿ ಶುಭಂ ಯಾವುದೇ ದೇವರ ಪೂಜೆ ಮಾಡಿದ್ರು ನವಗ್ರಹಗಳ ಮೂಲಕವೇ ನಿಮಗೆ ಶುಭವನ್ನ ಅಶುಭವನ್ನ ಕೊಡ್ತಕ್ಕಂಥದ್ದು ಆದ್ದರಿಂದ ನಾವು ಇಷ್ಟೆಲ್ಲ ಶುಭವಾಗಲಿ ನಿಮಗೆ ಅಂತ ಮಾಡುವ ಕಾರ್ಯಕ್ರಮ ನವಗ್ರಹಮುಖಪೂರ್ವಕವಾಗಿ ಪೂರ್ವಕವಾಗಿ ಮಾಡಿದಾಗ ನಿಮಗೆ ವಿಶೇಷವಾದ ಪವರ್ ಬರ್ತದೆ ಶನಿ ಪೀಡೆಗಳ ಪರಿಹಾರವಾಗಿ ಗುರು ದೋಷಗಳ ಪರಿಹಾರವಾಗಿ ಗುರುಬಲಪ್ರಾಪ್ತಿಯಾದಾಗ ಆದಾಗ ಹೆಚ್ಚಿನದಾಗಿ ಕೆಲಸ ಮಾಡ್ತದೆ ಆದ್ದರಿಂದ ಗುರು ಗುರುಶಾಂತಿ ಸಹಿತವಾಗಿ ನಾವು ನವಗ್ರಹ ಶಾಂತಿ ಮಾಡಿ ಹಾಗೆ ವಿಶೇಷವಾಗಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮ ಇದರಿಂದ ನೀವು ಅಡಮಾನ ಇಟ್ಟು ಬಿಡಿಸ್ಕೊಳೋಕಾಗದಿರೋ ಬಂಗಾರ ಇರಬಹುದು ಅಥವಾ ಖರೀದಿ ಮಾಡಬೇಕು ಅಂದ್ಕೊಂಡು ಬ ಖರೀದಿ ಮಾಡ್ಲಿಕ್ಕೆ ಆಗದೇ ಇರತಕ್ಕಂಥ ಬಂಗಾರ ಇರಬಹುದು ಬಂಗಾರದ ವಿಚಾರದಲ್ಲಿ ಎಲ್ಲ ಪರಿಹಾರವಾಗಬೇಕು ಎರಡನೇದಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೇಳ್ತಾರಲ್ಲ ನಿಮಗೇನೋ ಹೊಟ್ಟೆ ನೋವಿಗೆ ಔಷಧಿ ಕೊಡ್ಬೋದು ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋಕ್ಕಾಗಲ್ಲ ಅಂತ ಯಾರ್ಯಾರು ನೋಡಿದ್ರೂ ನಿಮ್ಮನ್ನು ಹೊಟ್ಟೆ ವರ್ಕೊತಾರ ಗೊತ್ತಿಲ್ವಲ್ಲ ಸೊ ಅವರ ಮನಸ್ಸನ್ನು ನಿಗ್ರಹ ಮಾಡಬೇಕು ಅವರು ನಿಮ್ಮನ್ನು ನೋಡಿಕೊಂಡು ಆ ಥರ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ಒಪಿನಿಯನ್ ಅವ್ರಿಗೆ ಬರಬಾರ್ದು ಅಂತಂದಾಗ ಏನು ಮಾಡಬೇಕು ನಿಗ್ರಹ ಬೇಕು ಅವರನ್ನು ನಿಮ್ಮ ನಿಮ್ಮ ಮೇಲೆ ಅವರಿಗೆ ಶತ್ರುತ್ವ ಭಾವ ಬರಬಾರ್ದು ಅಂದರೆ ನಿಗ್ರಹ ಬೇಕು ಸೊ ಅದಕ್ಕೋಸ್ಕರವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಕ್ಕಂಥದ್ದು ಅದರ ಜೊತೆಗೆ ಕಾಲಮೃತ್ಯುಂಜಯ ಶಾಂತಿ ಹೋಮ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ವಿಶೇಷ ಇದು ಏನಂತಂದರೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿರಲಿ ಅದು ಮಾಟಮಂತ್ರದಿಂದಾಗಿ ಬಂದಿರಬಹುದು ಅಥವಾ ಎಲ್ಲೋ ನಡೆದಾಡಬಾರ್ದು ಜಾಗದಲ್ಲಿ ಓಡಾಡಿ ಅದರಿಂದ ಕೆಟ್ಟ ಶಕ್ತಿಗಳು ಸೇರಿಕೊಂಡು ಬಂದಿದ್ದಿರಬಹುದು ಅಥವಾ ಗ್ರಹಚಾರವಶಾತ್ ಟೈಮ್ ಸರಿಯಿಲ್ಲ ಆರೋಗ್ಯ ಹಾಳಾಯಿತು ಅಂತ ಆಮುಖ ಬಂದಿದ್ದಿರಬಹುದು ಏನೇ ಬಂದಿದ್ದರೂ ಸಹ ಅದು ಪರಿಹಾರವಾಗಬೇಕು ಅಂತಂದರೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು ಸೊ ಅದರಿಂದ ಕಾಳಮೃತ್ಯುಂಜಯ ಶಾಂತಿ ಹೋಮದ ರಕ್ಷೆ ಹಣೆಯಲ್ಲಿ ಇದೆ ಅಂತಂದಾಗ ಆ ಕಾಲಕಾಲಕ್ಕೆ ತಕ್ಕ ಬರ್ತಕ್ಕಂಥ ಯಾವುದೇ ರೋಗ ಬಾಧೆಗಳಿದ್ರೂ ಅದು ನಿಗ್ರಹಿಸಲಿಕ್ಕೆ ಬಹಳ ಅನುಕೂಲ ಆಗುತ್ತೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಜುಲೈ ಐದನೇ ತಾರೀಕು ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮಲ್ಲಿ ರಸ ಸಂಕಲ್ಪ ಮಾಡ್ತೇನೆ ಶುಕ್ರವಾರ ಅಮಾವಾಸ್ಯ ದಿವಸ ಬೆಳಗ್ಗೆ ಲೈವಲ್ಲಿ ನಾನು ಮೆಸೇಜ್ ಸಂಕಲ್ಪ ಮಾಡ್ತೇನೆ ಎಲ್ಲ ಹೋಮಗಳು ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಶತ್ರು ನಿಗ್ರಹಗಳ ಅಕ್ಮುಖಿ ಹೋಮ ಕಾಲಮೃತ್ಯುಂಜಯ ಶಾಂತಿ ಹೋಮ ಸ್ವಯಂವರ ಪಾರ್ವತಿ ಹೋಮ ಗುರುಶಾಂತಿ ಶನಿಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮ ಎಲ್ಲ ಹೋಮಗಳನ್ನು ಹತ್ತುವರೆಯಿಂದ ಶುರು ಮಾಡ್ತೇವೆ ಎಲ್ಲ ಲೈವ್ ನೋಡ್ತೀರಾ ಲೈವಲ್ಲಿ ಮೆಸ ಸಂಕಲ್ಪ ಆಗೋದು ನೋಡ್ತೀರಾ ಎಲ್ಲ ಹೋಮಗಳ ಲೈವ್ ನೋಡ್ತೀರಾ ಪ್ರಸಾದ ಸ್ವರೂಪ ಈ ವಿಶೇಷವಾದಂತಹ ಅಷ್ಟ ಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚವನ್ನ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ ಶುಕ್ರವಾರ ಹೋಮ ಶನಿವಾರ ಅಥವಾ ಭಾನುವಾರ ರಜೆ ಇರ್ತಕ್ಕಂಥದ್ದು ಅದರಿಂದಾಗಿ ಸೋಮವಾರ ದಿವಸ ಬೆಳಗ್ಗೆ ನಾವು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ ಇದಲ್ವಾ ಅದು ನಿಮಗೆ ನಿಮ್ಮ ಬಂದು ಸೇರಿದ್ರೆ ಸಾಕದು ಸೊ ಆದ್ರಿಂದ ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಒಳ್ಳೇದಾಗಲಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ಟೆಲಿಗ್ರಾಮ್ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರಿಗೂ ವೀಡಿಯೋ ನಿಚ್ಚಾಗಬೇಕಾದ್ರಿಂದ ನನ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬಟನ್ ಬರುತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ ಮುಂದಿನಲ್ಲಿ ಮತ್ತೆ ಪುನಃ ಸಿಗ್ತಾನೆ ಎಲ್ಲರಿಗೂ ಸಹ ಒಳ್ಳೇದಾಗಲಿ ಲೋಕ ಸಮಸ್ತ ಸುಖಿನೋ ಭವಂತು ನಾರಾಯಣ ನಾರಾಯಣ ನಾರಾಯಣ